ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ನ ವಿಡಿಯೋದಲ್ಲಿ ನಿಮ್ಗೆ ಈಗಾಗಲೇ ತಿಳಿದಿರುವಂತೆ KTET official key answers ಬಂದಿದೆ ಮತ್ತು ನೀವೆಲ್ಲ ಕ್ಯಾಲ್ಕುಲೇಟ್ ಸಹ ಮಾಡ್ಕೊಂಡಿರ್ತೀರಾ. ಹಾಗಾದರೆ KTET ಕ್ಲಿಯರ್ ಆಗಿರೋರು ಮುಂದೆ ಏನು ಮಾಡಬೇಕು, ಹಾಗಾದರೆ ಈ ಸಲ ಟೆಟ್ ಆಗದೇ ಇರುವಂಥವ್ರು ಏನು ಮಾಡಬೇಕು, ಮತ್ತು H S T R ಮತ್ತು G P S T ಆರ್ಗಿಂತ ಮುಂಚೆ ಈಗೇನು ನಮಗೆ ಈಗ ಅಕ್ಟೋಬರ್ ನವೆಂಬರಲ್ಲಿ ಏನು ಇನ್ನೊಂದ್ಸಲ H S T R ಅಥವಾ G P S T R call for ಮಾಡ್ತಾರೆ ಅಂತಿದ್ದಾರೋ ಅದಕ್ಕಿಂತ ಮುಂಚೆ ಇನ್ನೊಂದ್ಸಲ KTET ಆಗುತ್ತಾ? ಸೊ ಇದಕ್ಕೆಲ್ಲ ಪ್ರಶ್ನೆಗಳಿಗೂ ಹಾಗೆ ನಿಮ್ಮಲ್ಲಿರುವಂತಹ ಎಲ್ಲ ಗೊಂದಲಗಳಿಗೂ ಇನ್ನು ವಿಡಿಯೋದಲ್ಲಿ ಉತ್ತರ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ರೀತಿಯಾದಂಥ KTET, C TET ಹಾಗೂ G P S T R ಪರೀಕ್ಷೆಯ ತಯಾರಿಗಾಗಿ ಸಂಪೂರ್ಣವಾಗಿ ಮಾಡುವಂಥ ಎಲ್ಲ ವಿಡಿಯೋಗಳ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ. ಈಗ ಒಂದೊಂದಾಗೆ ಚರ್ಚೆ ಮಾಡ್ತಾ ಹೋಗೋಣ. ಈಗ ಕೆಲವ್ರದ್ದು ಈಗೆಲ್ಲ ಅಫಿಷಿಯಲ್ ಕೀ ಆನ್ಸರ್ಸ್ ಬಿಟ್ಟಾದ್ಮೇಲೆ KTET ಆಗಿದೆ ಆಲ್ಮೋಸ್ಟ್, ಈಗ ನೀವೆಲ್ಲ ಕೌಂಟ್ ಮಾಡ್ಕೊಂಡಿರ್ತೀರ, ಅದರಲ್ಲಿ ಒಂದೋ ಇಲ್ಲ ಎರಡು ಬದಲಾವಣೆ ಆಗಿರ್ತವೆ ಅಷ್ಟೇ. ಹಾಗಾದ್ರೆ ಇಲ್ಲಿ ಸುಮಾರು ಜನ ಕೇಳುವಂಥ ಪ್ರಶ್ನೆ ಏನಂದ್ರೆ, ಸರ್ ನಂದು ಒ ಬಿ ಸಿ, ಸೊ ನಂದು ಎಂಬತ್ಮೂರು ಎಂಬತ್ನಾಲ್ಕು ಮಾರ್ಕ್ಸ್ ಬಂದಿದೆ, ನಂದು ಕ್ಲಿಯರ್ ಆಗುತ್ತಾ ಅಂತ. ಸೊ ಅಲ್ಲಿ ಕ್ಲಾರಿಟಿಗೆ ಕೊಟ್ಟಿದ್ದಾರೆ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗೆ ನೀವು ಐವತ್ತೈದು ಪರ್ಸೆಂಟ್ ತಗೋಬೇಕು. ಸೊ ಐವತ್ತೈದು ಪರ್ಸೆಂಟ್ ಅಂದರೆ ಎಷ್ಟು? ಎಂಬತ್ತೆರಡೂವರೆ ಅಂಕಗಳನ್ನು ತಗೋಬೇಕು. ನೀವು ಎಂಬತ್ಮೂರು ಅಂಕಗಳನ್ನು ತೆಗೆದುಕೊಂಡಿದೆ ಆದರೆ ನೀವು ಕೆ ಟೆಟ್ನ ಕ್ಲಿಯರ್ ಮಾಡಿದ್ದೀರಾ ಅಂತ. ಸೊ ನೀವು KTET ಕ್ಲಿಯರ್ ಮಾಡಿದ್ಮೇಲೆ ಏನು ಮಾಡಬೇಕು? ಸೊ ಈಗ ಕಂಪಲ್ಸರಿ ಈ ಸಲ ಈ ವರ್ಷದಲ್ಲಿ ಜಾಬ್ ನೋಟಿಫಿಕೇಶನ್, ಅದು H S T R ಆಗಿರಲಿ, G P S T R ಆಗಿರಲಿ, ಜಿ ಪಿ ಟಿ ಆಗಿರಲಿ, ಸೊ ಕಂಪಲ್ಸರಿ ಕಾಲ್ಫಾರ್ ಆಗೇ ಆಗುತ್ತೆ. ಸೊ ಕಾಲ್ಫಾರ್ ಆದಾಗ ನೀವೇನು ಮಾಡಬೇಕು? ಸೊ ಅದಕ್ಕೆ ತಯಾರಿ ಮಾಡ್ತಾ ಹೋಗಬೇಕು. ಸೊ ನಿಮ್ಗೆ ಇಲ್ಲಿರುವಂಥ ಮೊದಲು ಡೌಟ್ ಏನಂತಂದರೆ, G P S T R ಆಗುತ್ತಾ, H S T R ಆಗುತ್ತಾ, ಜಿ ಪಿ ಟಿ ಆಗುತ್ತಾ? ಸರ್ ಅವರು ಯಾವುದಾದ್ರೂ ಬಿಡಲಿ, ಜಿ ಪಿ ಎಸ್ ಟಿ ಆದರೂ ಬಿಡಲಿ, ಜಿ ಪಿ ಟಿ ಆದರೂ ಬಿಡಲಿ, ಸೊ ನಮ್ಮದೇನಾಗಿರಬೇಕು, ನಿರಂತರವಾದ ತಯಾರಿ ಇರಬೇಕು. So G P S T R ಬಿಟ್ಟರು ಒಂದೇ, ಜಿ ಪಿ ಟಿ ಬಿಟ್ಟರು ಒಂದೇ ಅಲ್ವಾ? ನೀವು ಒಂದೇ ಬುಕ್ಸ್ನ ಓದಬೇಕು. ಅಲ್ಲಿ ಕೊಟ್ಟಿರುವಂಥ ನಿಮಗೆ ಈಗಾಗಲೇ ನೀವು ಎರಡು ಸಾವಿರದ ಇಪ್ಪತ್ತೆರಡರ ನೀವು ಏನು ಸಿಲೆಬಸ್ ನೋಡಿದ್ರೆ ಅಲ್ಲಿ ಕೊನೆಯಲ್ಲಿ ಏನು ಕೊಟ್ಟಿದ್ದಾರೆ, ಸೊ ನಿಮ್ಗೆ ರೆಫರೆನ್ಸ್ ಬುಕ್ಸ್ ಏನು ಕೊಟ್ಟಿದ್ದಾರೆ, ಆರರಿಂದ ಹತ್ತನೇ ತರಗತಿ ಪುಸ್ತಕಗಳನ್ನ ಓದಬೇಕು ಅಂತ. ಆದರೆ ಈ ಸಲ ಇನ್ನೂ ಕೆಲವೊಂದು ಸ್ವಲ್ಪ ಅಪ್ಡೇಟ್ ಆಗಿದೆ, ಅಂದರೆ ಆರರಿಂದ ಹನ್ನೆರಡನೇ ತರಗತಿವರೆಗೂ ಓದಬೇಕು. ಸೊ ನಿಮಗೆ ಜಿ ಪಿ ಟಿ ಆಗಲಿ, G P S T R ಆಗಲಿ, H S T R ಆಗಲಿ, ಯಾವುದೇ ಆದರೂ ಸಹ ನೀವು ಅದೇ ಪುಸ್ತಕಗಳನ್ನೇ ಓದಬೇಕು. ಸೊ ಅದೇ ಆದರೆ ಕೆಲವೊಂದು ಅಂದರೆ ಕೆಲವೊಂದು ಅಂತಂದರೆ ಏನೀಗ ಸಾಮಾನ್ಯ ಜ್ಞಾನ ಏನಿದೆ ಅಥವಾ ಮೆಂಟಲ್ ಎಬಿಲಿಟಿ ಏನಿದೆ ಅದು ಸ್ವಲ್ಪ ಬದಲಾಗ್ಬೋದು ಅಷ್ಟೇ. ಆದರೆ ನೀವು ಓದಬೇಕಾಗಿರೋಂಥ ಪುಸ್ತಕಗಳು ಏನಿದಾವೆ ಅವುಗಳನ್ನ ಓದಲೇಬೇಕು. ಸೊ ಈಗ KTET ಆದ ನಂತರ ನೀವು ಮಾಡಬೇಕಾಗಿರೋಂಥ ಮೊದಲ ಕೆಲಸ ಅದೇ. ಸೊ ಮೊದಲಿಗೆ ನೀವು ಎಷ್ಟೇ ಓದಿದ್ರು ಸಹ ಅಷ್ಟೇ, ಸಿಕ್ಸ್ತ್ ಟು ಟ್ವೆಲ್ತ್ ನಿಮ್ಮ ಬೋಧನಾ ವಿಷಯಗಳೇನೇನಿದಾವೋ, ಅಂದರೆ ಕೆಲವರು ಸಮಾಜ ವಿಜ್ಞಾನವನ್ನು ಬೋಧನಾ ವಿಷಯವಾಗಿ ತಗೊಂಡಿರ್ಬೋದು, ಇನ್ನು ಕೆಲವರು ಗಣಿತ ವಿಜ್ಞಾನವನ್ನು ಬೋಧನಾ ವಿಷಯವಾಗಿ ತಗೊಂಡಿರ್ಬೋದು. ಸೊ ಅದ್ರ ಬಗ್ಗೆ ಆರರಿಂದ ಹನ್ನೆರಡನೇ ತರಗತಿವರೆಗೆ ಸಂಪೂರ್ಣವಾದ ಪುಸ್ತಕಗಳನ್ನು ಓದಬೇಕಾಗುತ್ತೆ. ನಿಮಗಿಲ್ಲಿ ಮತ್ತೊಂದು ಸಂದೇಹ ಬರ್ಬೋದು, ಏನು ಅಂತಂದ್ರೆ ನಾವೀಗ ಪತ್ರಿಕೆ ಎರಡಕ್ಕೆ, ಸೊ ನೀವು ಈಗಾಗಲೇ G P S T R ಪಠ್ಯಕ್ರಮ ಅಥವಾ ಅದು ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ತಿಳ್ಕೊಂಡು ಹೋದ್ರೆ, ನೀವೇನು ನಿಮ್ಮ ಕೇವಲ ಪಠ್ಯಕ್ರಮಗಳನ್ನು ಓದ್ಕೊಂಡು ಹೋಗ್ತೀರೋ ಅದು ಕೇವಲ ನಿಮಗೆ ಪತ್ರಿಕೆ ಎರಡಕ್ಕಷ್ಟೇ ಉಪಯೋಗ ಆಗುತ್ತೆ. ಹಾಗಾದರೆ ಪತ್ರಿಕೆ ಒಂದೇ ಮತ್ತು ಪತ್ರಿಕೆ ಮೂರಕ್ಕೆ ಏನು ಮಾಡಬೇಕು ಅಂತಂದರೆ ಸದ್ಯಕ್ಕೆ ಅವುಗಳ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಸಾಧ್ಯವಾದಷ್ಟು ಕರೆಂಟ್ ಅಫೇರ್ಸ್ ಏನಿದಾವೋ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗಿ. ಹಾಗೆ ಪತ್ರಿಕೆ ಮೂರಲ್ಲಿರುವಂಥದ್ದು ಸಂಪೂರ್ಣವಾಗಿ ಕನ್ನಡ ಗ್ರಾಮರ್. ಸೊ ಅದನ್ನೆಲ್ಲ ನೀವು ಕೇವಲ ಏಳರಿಂದ ಹದಿನೈದು ದಿನಗಳಲ್ಲಿ ಸಂಪೂರ್ಣವಾಗಿ ಕಲಿಬೋದು. ಆದರೆ ಸದ್ಯಕ್ಕೆ ನೀವು ನಿಮ್ಮ ಪತ್ರಿಕೆ ಎರಡರ ಏನು ವಿಷಯಗಳಿದಾವೋ ಅವುಗಳ ಮೇಲೆ ಹೆಚ್ಚಿನ ಗಮನ ಕೊಡ್ತಾ ಹೋಗಿ. ಸೊ ಈಗ ಮುಂದೆ ಬರುವಂಥ ಪ್ರಶ್ನೆ ಏನು ಅಂತಂದರೆ, ಸರ್ ನಂದು ಈ ಸಲ KTET ಬರೆದಿದೆ, KTET ಕ್ಲಿಯರ್ ಆಗಿಲ್ಲ, ಸೊ ಅದಕ್ಕೆ ಈಗ ನಾನೇನು ಮಾಡಬೇಕು ಅಂತಂದರೆ, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಹೋಪ್ನ ಕಳ್ಕೊಬೇಡಿ. ಸೊ KTET ಕ್ಲಿಯರ್ ಆಗಿಲ್ಲ, ಸೊ ಹಂಗಾದರೆ G P S T ಆರೇ ಬಿಡ್ತಾರೆ ಈ ಸಲ, ಅದು ಯಾರಿಗೂ ಗೊತ್ತಿಲ್ಲ, HSTRನೂ ಬಿಡ್ಬೋದು. ಸೊ ನಿಮ್ಮ ತಯಾರಿ ಯಾವಾಗಲೂ ನಿರಂತರವಾಗಿರಲಿ. ಹಾಗೆ ನೀವು ಯಾವುದೇ ವಿಷಯಗಳಿಗೆ ಎದೆಗುಂದಬೇಕಾಗಿಲ್ಲ, ಅಂದರೆ ಯಾವುದೇ ರೀತಿಯಾಗಿ ಭಯ ಪಡಬೇಕಾಗಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಈಗ KTET ಆಗಿಲ್ಲ, ನಾನು G P S T ಆರ್ಗೆ ಏನು ಓದ್ಲಿ ಅಂತ ನೀವು ಸುಮ್ಮನೆ ಕೂತ್ಕೊಬಿಟ್ರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ HSTR ಬಿಟ್ಬಿಟ್ರಪ್ಪ, ಅವಾಗ ಏನು ಮಾಡ್ತೀರಾ? ಅದಕ್ಕೆ ನಿಮ್ಮ ತಯಾರಿ ನಿರಂತರವಾಗಿರಲಿ. ಸೊ ಇದಷ್ಟೇ ಅಲ್ಲ, ನೀವು ಇದಾದಮೇಲೆ ಜಾಬ್ ಮಾಡೋಕ್ಕೆ ಪ್ರೈವೇಟಲ್ಲೂ ಹೋಗ್ಬೋದು, ಅಲ್ಲೂ ನಿಮ್ಗೆ ಕೇಳೋದೊಂದೇ, ನಿಮಗೆ ಕಂಟೆಂಟ್ ನಾಲೆಜ್ ಇದೆಯಾ ಅಂತ. ಸೊ ನಿಮಗೆ ಒಂದು ಸಲ ಓದಿದ್ರೆ ಇದೆಲ್ಲೂ ವೇಸ್ಟ್ ಆಗೋದಿಲ್ಲ. ಸೊ ಅದು ನಿಮಗೆ ಎಕ್ಸಾಮ್ಸ್ಗೂ ಯೂಸ್ ಆಗುತ್ತೆ, ನೀವು ಟೀಚ್ ಮಾಡೋದಕ್ಕೂ ಸಹ ಯೂಸ್ ಆಗುತ್ತೆ. ಸೊ ಮುಂದೆ ಕೇಳುವಂಥ ಪ್ರಶ್ನೆ ಏನು ಅಂತಂದರೆ, ಸರ್ ಬಿಫೋರ್ ಈಗ G P S T R H S T R ಬಿಡ್ತಿದ್ದಾರೆ, ಸೊ ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಸಲ KTET ಆಗುತ್ತಾ ಅಂತ ಕೇಳ್ತಿದ್ದಾರೆ. ಸೊ ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಸೊ ಯಾವುದೇ ರೀತಿಯಾಗಿ KTET ಬಿಡೋದಿಲ್ಲ. ಏನಕ್ಕೆ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಒಂದು ಸಲ KTET ಕಾಲ್ಫರ್ ಆಗಬೇಕಾದ್ರೆ ಎಂಟರಿಂದ ಹತ್ತು ತಿಂಗಳು ಬೇಕಾಗುತ್ತೆ. ಸೊ ಈಗ last time KTET call for ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೆಪ್ಟೆಂಬರಲ್ಲಿ. ಸೊ ಈಗ ಮೇಲ್ ಕಾಲ್ಫರ್ ಮಾಡಿದ್ದಾರೆ, ಅಂದರೆ ಜೂನಿಗೆ ಮುಗೀತು. ಸೊ ಮತ್ತೆ ಒಂದು ಆರರಿಂದ ಎಂಟು ತಿಂಗಳು ಬೇಕು ಕಾಲ್ಫರ್ ಮಾಡೋದಕ್ಕೆ. ಸೊ ಆರರಿಂದ ಎಂಟು ತಿಂಗಳು ಅಂತಂದರೆ ಈ ವರ್ಷ ಮುಗ್ದೇ ಹೋಗುತ್ತೆ. ಸೊ ಈ ವರ್ಷ ಮುಗ್ದೋಗಿದೆ ಅಂತಂದರೆ ಅಷ್ಟರಲ್ಲಿ G P S T R ಸಹ ಕಾಲ್ಫರ್ ಮಾಡೇ ಮಾಡ್ತೀವಿ. ಈ ಏನೀಗ ಫಸ್ಟ್ ಟರ್ಮ್ ಒಳಗಡೆ ನಾವು G P S T R call ಮಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ದಾರೆ. ಸೊ ಆದರೆ ಸದ್ಯಕ್ಕೆ ಕೋರ್ಟ್ನ ತೀರ್ಮಾನ ಬರೋವರೆಗೂ ಯಾವುದೇ ರೀತಿಯಾದಂತಹ ಏನು ಅಧಿಸೂಚನೆಗಳನ್ನ ಹೊರಡಿಸೋದಿಲ್ಲ. ಸೊ ಅದರಿಂದ ಈ ನಿರಂತರವಾದ ಪ್ರಶ್ನೆ ಏನು ಕೇಳ್ತಿದ್ದೀರಾ sir, before H S T R G P S T R ಮೊದಲೇ ಒಂದೊಂದು ಸಲ KTET ಕಾಲ್ಫರ್ ಆಗುತ್ತಾ ಅಂತ. ಸೊ ಬಹುಶಃ ಎರಡರಿಂದ ಮೂರು ಪರ್ಸೆಂಟ್ ಅಷ್ಟೇ ಪಾಸಿಬಿಲಿಟಿ. ನನ್ನ ಪ್ರಕಾರ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಆಗೋದಿಲ್ಲ. ಆದರೆ ನಿಮ್ಮ ಹೋಪ್ನ ಕಳ್ಕೊಬೇಡಿ. ನೀವೀಗ ಇದನ್ನ ನಿರಂತರವಾಗಿ ಅಭ್ಯಾಸ ಮಾಡಿದೆ ಆದರೆ ನಿಮಗೆ ಮೂರು ಉಪಯೋಗಗಳಿದ್ದಾವೆ. ಒಂದು, ನೀವು ಕೆ ಟೆಟ್ನ ಕ್ಲಿಯರ್ ಮಾಡ್ಕೋಬೋದು. ಎರಡು, in case H S T R ಎಲ್ಲ G P S T R exams ಬಿಟ್ಟರೆ ಅದಕ್ಕೂ ನಿಮ್ಗೆ ಉಪಯೋಗ. ತದನಂತರ ಈ ಎಕ್ಸಾಮ್ಸ್ ಆಗಿಲ್ಲ, ಆಯ್ತು ಈಗ ನನಗೆ ಗೌರ್ಮೆಂಟ್ ಜಾಬ್ ಆಗಿಲ್ಲ, ಅವಾಗ ಏನು ಮಾಡ್ತಾರೆ, ನೀವು ಯಾವುದೇ ಒಂದು ಸ್ಕೂಲ್ಗೆ ಹೋದ್ರೂ ಸಹ ನಿಮ್ಗೆ ಅಲ್ಲಿ ಏನು ಕೇಳ್ತಾರೆ, ಕಂಟೆಂಟ್ ನಾಲೆಡ್ಜ್. ಸೊ ಅಲ್ಲಿ ಟೀಚ್ ಮಾಡೋಕ್ಕೂ ನಿಮಗೆ ಕಂಟೆಂಟ್ ನಾಲೆಡ್ಜ್ ಇರಬೇಕಲ್ವಾ. ಸೊ ಈ ಮೂರು ವಿಷಯಗಳಲ್ಲಿ ನಿಮಗೆ ನೀವು ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ ನಿಮಗೆ ಪ್ರಸ್ತುತವಾಗಿರುವಂಥ ಅನುಕೂಲಗಳು. ಸೊ ಸ್ಪರ್ಧಾರ್ಥಿಗಳು, ಇದಾಗಿತ್ತು ಇಂದಿನ ಮಾಹಿತಿ. ನಿಮಗೆಲ್ಲ ಇನ್ನೂ ಏನಾದರೂ ಗೊಂದಲಗಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಪ್ರತಿಯೊಬ್ಬರಿಗೂ ಯಾರೆಲ್ಲ ಕಮೆಂಟ್ ಮಾಡಿದ್ರೆ ಅವ್ರಿಗೆಲ್ಲರಿಗೂ ನಾನು ಉತ್ತರವನ್ನು ಕೊಟ್ಟೇ ಕೊಟ್ಟಿದ್ದೀನಿ. ಇನ್ ಕೇಸ್ ಅಲ್ಲಿ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ನಾನು ಸ್ಪೆಷಲಾಗಿ ವೀಡಿಯೋ ಮಾಡಿ ಸಹ ಉತ್ತರಗಳನ್ನ ಕೊಟ್ಟಿದ್ದೇನೆ. ಸೊ ನಿಮಗೆಲ್ಲ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ಬೋದು. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ರೀತಿಯ KTET ರಿಲೇಟೆಡ್ ಅಥವಾ G P S T R ಅಥವಾ H S T R exams ರಿಲೇಟೆಡ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.